ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದ ಮೂಲಕ C R P, B R P, E C O ಮತ್ತು ಏನು ಸ್ಪೆಸಿಫೈಡ್ ಪೋಸ್ಟ್ಗಳಿಗೆ ಸಂಬಂಧಪಟ್ಟಂತೆ ನೋಟಿಫಿಕೇಷನ್ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಪರೀಕ್ಷೆಯ ಹಿಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆಯನ್ನು ಮಾಡ್ತಿದ್ದೀನಿ, ಎಸ್ಪೆಷಲಿ ಮ್ಯಾಥಮೆಟಿಕ್ಸಿಗೆ ಸಂಬಂಧಪಟ್ಟಂತೆ. ಸೊ ಇಲ್ಲಿ ನೋಡಿ, ಒಂದು ಪ್ರಶ್ನೆಯನ್ನು ನೀಡಲಾಗಿದೆ. ಎರಡು ಸಾವಿರದ ಮುನ್ನೂರ ಎಂಬತ್ತೊಂಬತ್ತರಲ್ಲಿ ಮೂರರ ಸ್ಥಾನ ಬೆಲೆ ಮತ್ತು ಮುಖ ಬೆಲೆಯ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ, ವ್ಯತ್ಯಾಸ ಎಷ್ಟಾಗತ್ತೆ ಅಂತೇಳಿ ಆಪ್ಷನ್ ಕೊಟ್ಟಿದ್ದಾರೆ. ಮೂರು, ಎರಡು ಸಾವಿರದ ಮುನ್ನೂರ ಎಂಬತ್ತಾರು, ಎರಡು ಸಾವಿರದ ಎಂಬತ್ತೊಂಬತ್ತು, ಇನ್ನೂರ ತೊಂಬತ್ತೇಳು, ಇನ್ನೂರ ಎಂಬತ್ತ ಒಂಬತ್ತನ್ನು. ನೋಡಿ, ಈಗ ಮೂರರ ಸ್ಥಾನ ಬೆಲೆ ಮತ್ತು ಮುಖ ಬೆಲೆ, ಸ್ಥಾನ ಮೂರರ ಅಂದರೆ ಬಿಡಿ ಹತ್ತು ನೂರು, ನೂರರ ಸ್ಥಾನದಲ್ಲಿದೆ. ಅದರ ಸ್ಥಾನ ಬೆಲೆ ಎಷ್ಟಾಗುತ್ತೆ? ಮೂರು ಇಂಟು ನೂರು ಮುನ್ನೂರಾಗುತ್ತೆ. ಮುಖಬೆಲೆ, ಮುಖಬೆಲೆ ಅಂದರೆ ಅದು ಎಷ್ಟಿದೆ ಅಷ್ಟೇ ಅಂತ. ಈಗ ಒಂಬತ್ತರ ಮುಖಬೆಲೆ ಒಂಬತ್ತು, ಎಂಟರ ಮುಖಬೆಲೆ ಎಂಟು, ಮೂರರ ಮುಖಬೆಲೆ ಮೂರು, ಎರಡರ ಮುಖಬೆಲೆ ಎರಡು. ಸೊ ಮೂರರ ಸ್ಥಾನ ಬೆಲೆ ಬಿಡಿ ಹತ್ತು ನೂರರ ಸ್ಥಾನದಲ್ಲಿದೆ, ಮೂರು ಇಂಟು ನೂರು ಮುನ್ನೂರು ಆಗುತ್ತೆ. ಅದರ ಮುಖಬೆಲೆ ಮುನ್ ಮೂರು. ಸೊ ಮುನ್ನೂರಗೆ ಮೂರನ್ನು ಕಳೆದ್ರೆ ಇನ್ನೂರ ತೊಂಬತ್ತ ಏಳು. ಅಲ್ಲಿಗೆ ಮೂರನೇ ಆಪ್ಷನ್ ಇನ್ನೂರ ತೊಂಬತ್ತೇಳು ಕರೆಕ್ಟಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಮುಂದಿನ ಇಪ್ಪತ್ತೆರಡನೇ ಪ್ರಶ್ನೆ ನೋಡೋಣ. ಹತ್ತು ಮತ್ತು ಇಪ್ಪತ್ತರ ನಡುವಿನ ಮೂರರ ಅಪವರ್ತ್ಯಗಳ ಮೊತ್ತ. ಪ್ರಶ್ನೆನ ಅರ್ಥ ಮಾಡ್ಕೊಳ್ಳಿ. ಹತ್ತು ಮತ್ತು ಇಪ್ಪತ್ತರ ನಡುವಿನ ಮೂರರ ಅಪವರ್ತ್ಯಗಳು ಅಂದರೆ ಗುಣಕಗಳು, ಅವುಗಳ ಮೊತ್ತ ಎಷ್ಟಾಗುತ್ತೆ ಅಂತೇಳಿ ನೋಡಿ. ಮೂರ ಮೂರು, ಮೂರೆರಡು ಮೂರು ಮೂರು ಒಂಬತ್ತು ಬರಲ್ಲ, ಮೂರು ನಾಲ್ಕು ಹನ್ನೆರಡು, ಹತ್ತರ ಮೇಲ್ಗಡೆ ಇರೋ ಮೂರು ನಾಲ್ಕು ಹನ್ನೆರಡು, ಮೂರೈದ್ಲ ಹದಿನೈದು, ಮೂರಾರ್ಲ ಹದಿನೆಂಟು, ಮೂರೇಳ ಇಪ್ಪತ್ತೊಂದು, ಇಪ್ಪತ್ತೊಂದು ಇಪ್ಪತ್ತಕ್ಕಿಂತ ಜಾಸ್ತಿ ಆಗುತ್ತೆ. ಹಾಗಾಗಿ ಹತ್ತು ಮತ್ತು ಇಪ್ಪತ್ತರ ನಡುವಿನ ಅಪವರ್ತ್ಯಗಳು ಎಷ್ಟು ಬರ್ತವೆ? ಇವೆ ಮೂರೇ, ಹನ್ನೆರಡು, ಹದಿನೈದು, ಹದಿನೆಂಟು. ಅವನೇನು ಹೇಳ್ತಾನೆ? ಅಪವರ್ತ್ಯಗಳ ಮೊತ್ತ ಕೇಳ್ತಾನೆ. ಸೊ ಎಂಟು ಐದು ಹದಿಮೂರು, ಎರಡು ಹದಿನೈದಕ್ಕೆ ಐದು ದಶಕ ಒಂದು, ಮೂರು ಒಂದು ನಾಲ್ಕು, ನಲವತ್ತ ಐದು. ಸೊ ಆಪ್ಷನ್ ಎರಡು ಕರೆಕ್ಟಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ತಾವು ನೋಡಿ, ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ ಪ್ಲಸ್ ಆರು ಬೀಜೋಕ್ತಿಗೆ ಎಷ್ಟನ್ನು ಸೇರಿಸಿದರೆ, ಅರ್ಥ ಮಾಡ್ಕೊಳ್ಳಿ, ಎಷ್ಟನ್ನು ಸೇರಿಸಿದರೆ, ಇದಕ್ಕೆ ಎಷ್ಟನ್ನು ಸೇರಿಸಿದರೆ ನಾಲ್ಕು ಎಕ್ಸ್ ಮೈನಸ್ ಎರಡು ವೈ ಮೈನಸ್ ಎಂಟು ಬೀಜೋಕ್ತಿ ಆಗುತ್ತದೆ ಅಂತೇಳಿ. ಹಾಗಾಗಿ ನಾವೇನು ಮಾಡಬೇಕು, ನಾಲ್ಕು ಎಕ್ಸ್ ಮೈನಸ್ ಎರಡು ವೈ ಮೈನಸ್ ಎಂಟರಿಂದ ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ ಪ್ಲಸ್ ಆರನ್ನು ಕಳೆದ್ರೆ ನಮಗೆ ಉತ್ತರ ಸಿಗುತ್ತೆ. ಇಲ್ಲಿರ್ತಕ್ಕಂಥ ನಾಲ್ಕರಲ್ಲಿ ಯಾವುದೋ ಒಂದು ಉತ್ತರ ಆಗಿರುತ್ತೆ. ಸೊ ನೋಡೋಣ ಅದು ಯಾವ ರೀತಿ ಸಮಸ್ಯೆಯನ್ನು ಬಿಡಿಸೋದು ಅಂತೇಳಿ. ನೋಡಿ, ಆ ಸಮಸ್ಯೆನ ಯಾವ ರೀತಿ ಬಿಡಿಸ್ತಕ್ಕಂಥದ್ದು. ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ ಪ್ಲಸ್ ಆರು ಬೀಜಕ್ಕೆ ಎಷ್ಟನ್ನು ಸೇರಿಸಿದರೆ ನಾಲ್ಕು ಎಕ್ಸ್ ಮೈನಸ್ ಎರಡು ವೈ ಎಂಟಾಗುತ್ತೆ ಅಂತೇಳಿ. ನಾಲ್ಕು ಎಕ್ಸ್ ಮೈನಸ್ ಎರಡು ವೈ ಮೈನಸ್ ಎಂಟರಿಂದ ಇದನ್ನು ಕಳಿಬೇಕು. ಕಳಿಬೇಕು ಅಂದರೆ ಮೈನಸ್ ಹಾಕ್ಯಂತೀವಿ. ಸೊ ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ ಪ್ಲಸ್ ಆರು ಇದನ್ನು ಸರಳ ರೂಪಕ್ಕೆ ತೆಗೆ ತೆಗೆದುಕೊಂಡು ಬರೋಣ. ನಾಲ್ಕು ಎಕ್ಸ್ ಇಲ್ಲೇನಿದೆ ಅದನ್ನೇ ಬರ್ಕೊಂತೀನಿ, ಮೈನಸ್ ಎರಡು ವೈ ಮೈನಸ್ ಎಂಟು ಬರ್ಕಂಡೆ. ನೋಡಿ, ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ. ಮೈನಸ್ ಇಂಟು ಪ್ಲಸ್ ಮೈನಸ್ ಬರುತ್ತೆ, ಮೈನಸ್ ಮೂರು ಎಕ್ಸ್. ಸೊ ಸೇಮ್ ಅದೇ ರೀತಿ ಈ ಮೈನಸ್ಸಿಂದ ಈ ಪ್ಲಸ್ಸನ್ನು ಗುಣಿಸ್ತೀವಿ. ಮೈನಸ್ ಇಂಟು ಪ್ಲಸ್ ಮೈನಸ್ ನಾಲ್ಕು ವೈ. ಇದು ಮೈನಸ್ಸಿಂದ ಪ್ಲಸ್ಸನ್ನು ಗುಣಿಸಿ ಮೈನಸ್ ಇಂಟು ಪ್ಲಸ್ ಮೈನಸ್ ಆರು. ಅರ್ಥ ಆಯ್ತಲ್ಲ? ಈಗ ನೋಡಿ, ಸಜಾತಿ ಬೀಜ ಪದಗಳನ್ನೆಲ್ಲ ಒಂದು ಕಡೆಗೆ ತೆಗೆದುಕೊಳ್ಳೋಣ. ನಾಲ್ಕು ಎಕ್ಸ್ ಮೈನಸ್ ಮೂರು ಎಕ್ಸ್, ನಾಲ್ಕು ಎಕ್ಸ್ ಮೈನಸ್ ಮೂರು ಎಕ್ಸ್ ಬರದೆ, ಮೈನಸ್ ಎರಡು ವೈ ಮೈನಸ್ ನಾಲ್ಕು ವೈ ಮೈನಸ್ ಎರಡು ವೈ ಮೈನಸ್ ನಾಲ್ಕು ವೈ ಒಂದು ಕಡೆಗೆ ಬರ್ಕಂಡೆ. ನೋಡಿ, ಸ್ಥಿರ ಪದಗಳು ಮೈನಸ್ ಎಂಟು ಮೈನಸ್ ಆರು ಒಂದು ಕಡೆ ಬರ್ಕಂಡೆ ಬರ್ಕಂಡಲ್ವಾ? ಈಗ ನೋಡಿ, ಇದು ಪ್ಲಸ್ ನಾಲ್ಕು ಎಕ್ಸ್ ಇದೆ, ಇದು ಮೈನಸ್ ಮೂರು ಎಕ್ಸ್ ಇದೆ. ಒಂದು ಪ್ಲಸ್ಸು ಒಂದು ಮೈನಸ್ ಇದ್ದಾಗ ಏನು ಮಾಡ್ತೀವಿ? ಕಳೀತೀವಿ. ನಾಲ್ಕು ಎಕ್ಸಲ್ಲಿ ಮೂರು ಎಕ್ಸ್ ಕಳೆದ್ರೆ ಒಂದು ಎಕ್ಸು. ಇಲ್ಲಿ ನೋಡಿ, ಮೈನಸ್ ಎರಡು ವೈ ಮೈನಸ್ ನಾಲ್ಕು ವೈ ಎರಡೂ ಕೂಡ ಋಣಚಿಹ್ನೆ ಇದ್ದಾಗ ನಾವೇನು ಮಾಡ್ತೀವಿ? ಕಳೀತೀವಿ. ಮೈನ ಎರಡು ವೈ ನಾಲ್ಕು ವೈ ಸೇರಿಸಿದ್ರೆ ಏನಾಗುತ್ತೆ? ಮೈನಸ್ ಆರು ವೈ ಆಗುತ್ತೆ. ಇಲ್ಲಿ ಮೈನಸ್ ಎಂಟು ಮೈನಸ್ ಆರು ಕೂಡ್ತೀವಿ, ಎಂಟು ಆರು ಹದಿನಾಲ್ಕು, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇದೆ, ಮೈನಸನ್ನು ಬರಿತೀವಿ. ಸೊ ಎಕ್ಸ್ ಮೈನಸ್ ಆರು ವೈ, ಎಕ್ಸ್ ಮೈನಸ್ ಆರು ವೈ ಮೈನಸ್ ಹದಿನಾಲ್ಕು ಬರುತ್ತದೆ. ಇದು ಉತ್ತರ ಆಗುತ್ತೆ.
ಮೈನಸ್.
ನೋಡಿ, ಹಾಗಾಗಿ ಉತ್ತರ ಯಾವುದು ಬರುತ್ತೆ? ಒಂದನೇ ಉತ್ತರ ಎಕ್ಸ್ ಮೈನಸ್ ಆರು ವೈ ಮೈನಸ್ ಹದಿನಾಲ್ಕು. ನೆಕ್ಸ್ಟು ಎರಡನೇದು, ಒಂದು ಸಮಾರಂಭಕ್ಕೆ ಎಂಬತ್ತೆರಡು ಪರ್ಸೆಂಟ್ ಹಣ ಖರ್ಚಾದ ಬಳಿಕ, ಎಂಬತ್ತೆರಡು ಪರ್ಸೆಂಟು ಬಟ್ ಎಷ್ಟಿತ್ತು ಹಣ ಅಂತ ಗೊತ್ತಿಲ್ಲ, ಖರ್ಚಾದ ಬಳಿಕ ಮುನ್ನೂರ ಅರುವತ್ತು ಉಳಿದರೆ ಪ್ರಾರಂಭದಲ್ಲಿ ಇದ್ದ ಹಣ ಎಷ್ಟು? ಒಂದು ಯಾವುದೋ ಒಂದು ಪ್ರೋಗ್ರಾಮ್ ಇದೆ, ಅಲ್ಲಿ ಎಂಬತ್ತೆರಡು ಪರ್ಸೆಂಟ್ ಹಣ ಖರ್ಚಾಯ್ತೆ. ಆ ಖರ್ಚ ಎಂಬತ್ತು ಇರ್ತಕ್ಕಂಥ ಹಣದಲ್ಲಿ ಎಂಬತ್ತೆರಡು ಪರ್ಸೆಂಟ್ ಖರ್ಚಾದರೆ ಮುನ್ನೂರ ಅರುವತ್ತು ರೂಪಾಯಿ ಉಳ್ಕೊಂಡಿದೆ. ಸೊ ಹಾಗಾದರೆ ಎಷ್ಟು ಹಣ ಇತ್ತು ಅಂತಕ್ಕಂಥದ್ದು ಇಲ್ಲಿ ಮೂ ನಾಲ್ಕು ಆಪ್ಷನ್ ಇದೆ, ಮೂರು ಸಾವಿರ, ಎರಡು ಸಾವಿರ, ಸಾವಿರದ ಆರುನೂರ ನಲವತ್ತು, ಮೂರು ಸಾವಿರದ ಇನ್ನೂರ ಎಂಬತ್ತು. ಇವರಲ್ಲಿ ನಾವೀಗ ಕಂಡುಹಿಡಿತಾ ಹೋಗಬೇಕು ಎಷ್ಟಿತ್ತು ಹಾಗಾದರೆ ಪ್ರಾರಂಭದಲ್ಲಿ ಹಣ ಅಂತಕ್ಕಂಥದ್ದು. ನೋಡಿ, ಪ್ರಾರಂಭದಲ್ಲಿದ್ದ ಹಣ ನಮಗೆ ಗೊತ್ತಿಲ್ಲ ಎಷ್ಟು ಅಂತ, ಎಕ್ಸ್ ಆಗಿರಲಿ, ನೀವು ಎಕ್ಸ್ ಇಟ್ಕೊಂತೀರ, ವೈ ಇಟ್ಕೊಂತೀರ, ಎ ಇಟ್ಕೊಂತೀರ, ಬಿ, ಒಟ್ಟು ಎಕ್ಸ್ ಆಗಿರಲಿ. ಖರ್ಚಾದ ಹಣದ ಶೇಕಡ ಪ್ರಮಾಣ, ಖರ್ಚಾದ ಹಣದ ಶೇಕಡ ಪ್ರಮಾಣ ಎಷ್ಟು? ಎಂಬತ್ತೆರಡು ಪರ್ಸೆಂಟು.
ಉಳಿದ ಹಣದ ಶೇಕಡ ಪ್ರಮಾಣ. ಉಳಿದ ಹಣದ ಶೇಕಡ ಪ್ರಮಾಣ ಅಂದರೆ ನೂರು ಪರ್ಸೆಂಟಲ್ಲಿ ಎಂಬತ್ತೆರಡು ಪರ್ಸೆಂಟ್ ಕಳೆದ್ರೆ ಅಲ್ಲಿಗೆ ಹದಿನೆಂಟು ಪರ್ಸೆಂಟ್ ಹಣ ಉಳ್ಕಂತು. ಎಂಬತ್ತೆರಡು ಪರ್ಸೆಂಟ್ ಆ್ಯಸ್ ಯೂಸ್ವಲ್ ಎಂಬತ್ತೆರಡು ಪರ್ಸೆಂಟ್ ಖರ್ಚಾಗೈತೆ ಅಂದರೆ ಏನು ಹದಿನೆಂಟು ಪರ್ಸೆಂಟ್ ಹಣ ಉಳ್ಕೊಂಡಿದೆ ಅಂತ ಅರ್ಥ. ಈಗ ಆ್ಯಕ್ಚುಲಿ ಉಳಿದ ಹಣದ ಮೊತ್ತ ಎಷ್ಟು? ಮುನ್ನೂರ ಅರವತ್ತು ರೂಪಾಯಿ ಉಳಿದಿದೆ ಅಂತ ಹೇಳ್ತೀವಿ, ಅಂದರೆ ಅದು ಹದಿನೆಂಟು ಪರ್ಸೆಂಟು. ಆದ್ದರಿಂದ ದೇರ್ಫೋರ್ ಪ್ರಾರಂಭದಲ್ಲಿದ್ದ ಹಣದ ಹದಿನೆಂಟು ಪರ್ಸೆಂಟ್ ರು ಮುನ್ನೂರ ಅರವತ್ತಕ್ಕೆ ಸಮ, ಹೌದಲ್ವಾ? ಒಂದೆಷ್ಟೋ ಒಂದಷ್ಟು ಹಣತ್ತು ಎಂಬತ್ತೆರಡು ಪರ್ಸೆಂಟ್ ಖರ್ಚಾಯ್ತು, ಹದಿನೆಂಟು ಪರ್ಸೆಂಟ್ ಉಳ್ಕೊಂಡೈತಿ. ಹದಿನೆಂಟು ಪರ್ಸೆಂಟ್ ಉಳ್ಕೊಂಡೈತಿ ಅಂದರೆ ಅದು ಮುನ್ನೂರ ಅರವತ್ತು ರೂಪಾಯಿ ಉಳ್ಕೊಂಡಿದ್ದೀನಿ ಅಂತ ನಾವು ಹೇಳ್ತಿದ್ದೀವಿ. ಮುನ್ನೂರ ಅರವತ್ತಕ್ಕೆ ಸಮ. ಇದನ್ನು ಸಮೀಕರಣದ ರೂಪದಲ್ಲಿ ಬಿಡಿಸ್ತಾ ಹೋಗೋಣ. ಹದಿನೆಂಟು percent into X is equal to ಮುನ್ನೂರ ಅರವತ್ತಕ್ಕೆ ಸಮ. ಹದಿನೆಂಟು ಪರ್ಸೆಂಟ್ ಅಂದರೆ ಗೊತ್ತಿದೆ, ನೂರನೇ ಹದಿನೆಂಟು into X is equal to ಮುನ್ನೂರ ಅರವತ್ತು. ಎಕ್ಸ್ is equal ನಮಗೆ ಬೇಕಾಗಿರ್ತಕ್ಕಂಥದ್ದು ಯಾವುದು? ಎಕ್ಸ್ನ ಬೆಲೆ, ಎಕ್ಸ್ನ ಬೆಲೆ ಬೇಕಾಗಿದೆ. ಎಕ್ಸ್ is equal to ಮುನ್ನೂರ ಅರವತ್ತು ಡಿವೈಡೆಡ್ ಬೈ ಎಕ್ಸ್ನ ಏನಾಗುತ್ತೆ? ಎಕ್ಸ್ನ ಸಾಗುಣ ಡಿವೈಡೆಡ್ ಬೈ ಆಗುತ್ತೆ, ಹದಿನೆಂಟು ಡಿವೈಡೆಡ್ ಬೈ ಮುನ್ನೂರ ಅರವತ್ತು. ನೋಡಿ, ಈಗ ಎಕ್ಸ್ is equal to ಮುನ್ನೂರ ಅರವತ್ತು ಡಿವೈಡೆಡ್ ಬೈ ಹದಿನೆಂಟು ಡಿವೈಡೆಡ್ ಬೈ ಮುನ್ನೂರ ಅರವತ್ತು ಆಗುತ್ತೆ. ಸೊ ನೆಕ್ಸ್ಟು ಮುನ್ನೂರ ಅರವತ್ತು ಈಗ ಭಿನ್ನರಾಶಿಗಳ ಭಾಗಾಕಾರದ ಲೆಕ್ಕಕ್ಕೆ ಬಂತು. ಡಿವೈಡೆಡ್ ಬೈ ಇದ್ದದ್ದು ಏನಾಗುತ್ತೆ? ಇಂಟು ಆಗುತ್ತೆ. ಇಂಟು ಆದಾಗ ಅಂಶ ಛೇದ ಛೇದ ಅಂಶ ಅಂಶ ಛೇದ ಆಗುತ್ತೆ, ಛೇದ ಅಂಶ ಆಗುತ್ತೆ. ಮುನ್ನೂರ ಅರವತ್ತು ಇಂಟು ಹಂಡ್ರೆಡ್ ಡಿವೈಡೆಡ್ ಬೈ ಹದಿನೆಂಟು ಆಗುತ್ತೆ. ಇವೆರಡನ್ನೂ ಕೂಡ ಸಿಂಪ್ಲಿಫಿಕೇಷನ್ ಮಾಡಿದಾಗ ಸರಳ ರೂಪಕ್ಕೆ ತಂದಾಗ ಎರಡು ಸಾವಿರ ರೂಪಾಯಿ ಆಗುತ್ತೆ. ಅಲ್ಲಿಗೆ ಮೊದಲಿದ್ದಂಥ ಹಣ ಎಷ್ಟು? ಎರಡು ಸಾವಿರ ರೂಪಾಯಿ. ಅದನ್ನು ಒಂಚೂರು ತಾಳೆ ನೋಡೋಣ ನೋಡಿ. ತಾಳೆ ನೋಡಿದಂಥ ಸಂದರ್ಭದಲ್ಲಿ ನೋಡಿ, ಮೊದಲಿದ್ದಂಥ ಹಣ ನೂರಕ್ಕೆ ಹದಿನೆಂಟು ಪರ್ಸೆಂಟು ಉಳಿತಾಯ ಆಗಿದೆ ಅಂತಂದರೆ ತಾವು ಗಮನಿಸ್ತೀರಿ, ಇಂಟು ಎರಡು ಸಾವಿರ ಅಂದರೆ ಇದನ್ನು ಸಂಕ್ಷಿಪ್ತ ರೂಪಗೊಳಿಸಿದಾಗ ಮುನ್ನೂರ ಅರವತ್ತು ಬರುತ್ತೆ. ತಾಳೆ ನೋಡಿದಾಗಲೂ ಕೂಡ ನಮಗೆ ಸರಿಯಾದ ಉತ್ತರ ಬಂತು. ಹಾಗಾಗಿ ಮೊದಲಿದ್ದಂಥ ಹಣ, ಪ್ರಾರಂಭದಲ್ಲಿದ್ದಂಥ ಹಣ ಎರಡು ಸಾವಿರ ರೂಪಾಯಿಗಳು. ನೆಕ್ಸ್ಟ್ ನೋಡಿ, ಇಪ್ಪತ್ತೈದನೇ ಕ್ವಶನ್ಸು. ಒಂದು ನಿಯಮಿತ ಪಂಚಭುಜಾಕೃತಿಯ ಭ್ರಮಣ ಕೋನದ ಅಳತೆ. ನಿಯಮಿತ ಪಂಚಭುಜಾಕೃತಿ ಅಂತಂದರೆ ಐದು ಬಾಹುಗಳಿರ್ತವೆ. ಐದು ಬಾಹುಗಳಿರ್ತವೆ ಅಂದರೆ ಮುನ್ನೂರ ಅರವತ್ತು ಡಿವೈಡೆಡ್ ಬೈ ಐದು, ಐದಾರು ಮೂವತ್ತು, ಐದು ಏಳು ಮೂವತ್ತೈದು, ಒಂದು ಉಳ್ಕಂತು, ಐದೆಳ್ಳ ಹತ್ತು, ಎಪ್ಪತ್ತೆರಡು ಡಿಗ್ರಿ. ಅಲ್ಲಿಗೆ ನಿಯಮಿತ ಒಂದು ನಿಯಮಿತ ಪಂಚಭುಜಾಕೃತಿಯ ಭ್ರಮಣ ಕೋನದ ಅಳತೆ ಎಪ್ಪತ್ತ ಎರಡು ಡಿಗ್ರಿ ಆಗುತ್ತೆ. ಇದು ಸಮಮಿತಿ ಪಾಠದಲ್ಲಿ ಬರ್ತಕ್ಕಂಥದ್ದು. ಒಂದು ಸಂಖ್ಯೆಯ ವರ್ಗದ ಎರಡರಷ್ಟಕ್ಕೆ ಮೂರನ್ನು ಸೇರಿಸಿದರೆ ಹದಿನೈದು ಬರ್ತದೆ. ಈ ಹೇಳಿಕೆ ಸಮೀಕರಣ ನೋಡಿ, ಅರ್ಥ ಮಾಡ್ಕೊಳ್ಳಿ.
ಒಂದು ಸಂಖ್ಯೆಯ ವರ್ಗದ ಒಂದು ಸಂಖ್ಯೆ ಅಂದರೆ ಎಕ್ಸ್ ಆಗಿರಲಿ, ಅದರ ವರ್ಗ ಅಂದರೆ ಎಕ್ಸ್ ಸ್ಕ್ವಯರ್, ವರ್ಗದ ಎರಡರಷ್ಟು ಅಂದರೆ ಎರಡು ಎಕ್ಸ್ ಸ್ಕ್ವಯರ್, ಎರಡು ಎಕ್ಸ್ ಸ್ಕ್ವಯರ್ ಎರಡರಷ್ಟಕ್ಕೆ ಮೂರನ್ನು ಸೇರಿಸಿದರೆ ಪ್ಲಸ್ ಮೂರು ಎಷ್ಟಾಗುತ್ತೆ? ಹದಿನೈದು ಬರುತ್ತದೆ. ಹದಿನೈದು. ಒಂದು ಸಂಖ್ಯೆ ಎಕ್ಸ್ ಆಗಿರಲಿ, ಅದರ ವರ್ಗ ಅಂದರೆ ಎಕ್ಸ್ ಸ್ಕ್ವಯರ್, ಅದರ ಎರಡರಷ್ಟು ಅಂದರೆ ಎರಡು ಎಕ್ಸ್ ಸ್ಕ್ವಯರ್, ಮೂರನ್ನು ಸೇರಿಸಿದರೆ ಅಂದರೆ ಪ್ಲಸ್ ಮೂರು, ಎರಡು ಎಕ್ಸ್ ಸ್ಕ್ವಯರ್ ಪ್ಲಸ್ ಮೂರು is equal to ಹದಿನೈದು ಬರುತ್ತದೆ. ಅಲ್ಲಿಗೆ ನೋಡಿ ಎರಡು ಎಕ್ಸ್ ಸ್ಕ್ವಯರ್ ಪ್ಲಸ್ ಮೂರು ಹದಿನೈದು, ಒಂದನೇದು ಸರಿಯಾದ ಉತ್ತರ ಆಗಿದೆ. ಭಾಳ ಸರಳ. ಇನ್ನೊಂದು ಪ್ರಶ್ನೆ, ಗುಣಾಕಾರ ಪಟ್ಟಿಯಲ್ಲಿ ಎ ಮತ್ತು ಬಿಗಳ ಬೆಲೆಯನ್ನು ಕೊಂಡ್ ಕಂಡು ಹಿಡಿಯಿರಿ. ಇಲ್ಲಿ ನೋಡಿ, ಇಲ್ಲೊಂದು ಕೊಟ್ಟಾನೆ ಮೂರು ಎ ಯನ್ನ ಎ ಇಂದ ಗುಣಿಸಿದಾಗ ಎರಡು ಬಿ ಎ ಅಂತ ಬರುತ್ತೆ ಅಂತೇಳಿ. ಅಂದರೆ ಇಲ್ಲೊಂದಷ್ಟು ಬೆಲೆಗಳನ್ನು ಕೊಡ್ತಾ ಹೋಗ್ಯಾನೆ, ಎನ ಬೆಲೆ ಬಿನ ಬೆಲೆ, ಯಾವ ಬೆಲೆಯನ್ನು ಇದಕ್ಕೆ ಕೊಟ್ಟಂಥ ಸಂದರ್ಭದಲ್ಲಿ ಆದೇಶಿಸಿದಾಗ ಈ ಉತ್ತರ ಬರುತ್ತೆ ಅಂತಕ್ಕಂಥದ್ದು. ಈಗ ಫಾರ್ ಎಕ್ಸಾಂಪಲ್ ಒಂದನೇದು ತೆಗೆದುಕೊಳ್ಳೋಣ. ಒಂದನೇ ಬೆಲೆ ಅಂದರೆ ಮೂರು ಎ ಅಂದರೆ ಮೂರು ಎ ಜಾಗಕ್ಕೆ ಈ ಮೂರನ್ನು ಹಾಕ್ತೀನಿ. ಮೂರು ಎಂಟು ಎನ ಬೆಲೆ ಮೂರು ಅಂತ ತಗೊಂಡಾಗ ನೋಡಿ ಮೂರು ಮೂರಲ ಒಂಬತ್ತು, ಮೂರು ಮೂರು ಒಂಬತ್ತು, ಈ ಬೆಲೆ ಬಂತ ಎರಡು ಬಿ ಮತ್ತು ಎ ಬೆಲೆ ಇಲ್ಲ. ನಂತರ ನೆಕ್ಸ್ಟು ಇದನ್ನು ತೆಗೆದುಕೊಳ್ತೀನಿ ಎನ ಬೆಲೆಯನ್ನು. ಎ ಬೆಲೆಯನ್ನು ತೆಗೆದುಕೊಂಡಾಗ ಮೂರು ಮೂರು ಯಾವುದಂದ್ರೆ ಇದು ಎನ ಬೆಲೆಗೆ ಒಂದು ಹಾಕ್ತೀನಿ, ಇಂಟು ಒಂದು, ಒಂದು ಒಂದ್ಲ ಒಂದು, ಒಂದು ಮೂರ್ಲ ಮೂರು, ಎರಡು ಬಂತ ಎರಡು ಇಲ್ಲ. ಸೊ ನೆಕ್ಸ್ಟ್ ಇದನ್ನು ತೆಗೆದುಕೊಳ್ತೀನಿ, ಯಾವುದೋ ಇದು ಉತ್ತರವನ್ನು. ಮೂರು ಎ ಇದೆ, ಮೂರು ಎ ಜಾಗಕ್ಕೆ ನೋಡಿ ಇವನು ಆರು ಅಂತ ಕೊಟ್ಟವನೆ, ಆರು ಹಾಕ್ತೀನಿ, ಇಂಟು ಎ ಇಂದಲೇ ಗುಣಿಸ್ಬೇಕಾಗಿದೆ, ಸೊ ಆರಿಂದ ಗುಣಿಸ್ತೀನಿ. ಆರು ಆರ್ಲ ಮೂವತ್ತಾರಕ್ಕೆ ಆರು ದಶಕ ಮೂರು, ಆರು ಮೂರು ಹದಿನೆಂಟು, ಮೂರು ಇಪ್ಪತ್ತ ಒಂದು. ನೋಡಿ ಎನ ಬೆಲೆ ಆರು ಬಂದೈತೆ, ಇಲ್ಲಿ ಬಿ ಇದೆ, ಬಿನ ಬೆಲೆ ಇಲ್ಲಿ ಎಷ್ಟು ಕೊಟ್ಟಾನೆ ಒಂದು, ಇಲ್ಲಿ ಒಂದಿದೆ, ಈ ಮಾಮೂಲಿ ಎರಡು ಎರಡಿದೆ, ಇನ್ನೂರ ಹದಿನಾರು. ಸೊ ಆಚೆ ಕರೆಕ್ಟಾಗಿರ್ತಕ್ಕಂಥ ಉತ್ತರ ಎ is equal to ಆರು ಮತ್ತು ಬಿ ಬೆಲೆ ಒಂದನ್ನು ಕೊಟ್ಟಾಗ ನಮಗೆ ಈ ಉತ್ತರ ಸರಿ ಆಗುತ್ತೆ. ಸರಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ಇಲ್ಲೊಂದು ಆಯತಘನವನ್ನು ಕೊಟ್ಟವನೇ. ಆಯತಘನವನ್ನು ಕೊಟ್ಟಂಥ ಒಂದು ಸಂದರ್ಭದಲ್ಲಿ ಈ ಆಕೃತಿಯು ಹೊಂದಿರುವ ಮುಖಗಳು, ಅಂಚುಗಳು ಮತ್ತು ಶೃಂಗಗಳ ಸಂಖ್ಯೆಯನ್ನು ಕಂಡುಹಿಡಿ. ಮೊದಲು ಮುಖಗಳು. ಮುಖಗಳು ಯಾವುದಪ್ಪ ನೋಡಿ, ಇದೊಂದು ಮುಖ ಈ ಕಡೆ ಇರುತ್ತಲ್ಲ, ಇದೊಂದು ಮುಖ, ಎರಡು, ಮೇಲ್ಭಾಗದ ಮುಖ, ಕೆಳಭಾಗದ ಮುಖ ನಾಲ್ಕಾಗತ್ತೆ, ಇದೊಂದು ಇದ್ರ ಹಿಂಭಾಗದಾಗಿರೋದು ಆರು ಮುಖ ಆಗುತ್ತೆ. ಅಲ್ಲಿಗೆ ಮುಖಗಳ ಸಂಖ್ಯೆ ಆರು. ಅಲ್ಲಿಗೆ ನೋಡಿ ಆರು ಆ ರೀತಿ, ಇದು ಎಂಟಿದೆ, ಇದು ಹನ್ನೆರಡಿದೆ. ಸೊ ಇವೆರಡು ಅಲ್ಲ ಉತ್ತರ.
ಇವು ಇವೆರಡರಲ್ಲಿ ಒಂದು, ಆರು ಮುಖಗಳು. ನೆಕ್ಸ್ಟು ಅಂಚುಗಳು. ಅಂಚುಗಳಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಆ ಎಡ್ಜಿದವಲ್ಲ ಅಂಚುಗಳು ಅಂದರೆ ಅದು ಹನ್ನೆರಡು. ಓ ಇದು ಹನ್ನೆರಡು. ಶೃಂಗ ಮಾಮೂಲಿ ಮೂಲೆ ಆಗಿರುತ್ತೆ. ಶೃಂಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು. ಸೊ ಹಾಗಾಗಿ ಆರು, ಹನ್ನೆರಡು, ಎಂಟು. ಆರು ಮುಖಗಳು, ಹನ್ನೆರಡು ಅಂಚುಗಳು, ಎಂಟು ಶೃಂಗಗಳು. ಇದು ಕರೆಕ್ಟಾಗಿರ್ತಕ್ಕಂಥ ಉತ್ತರ. ಒಂದು ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಮೈನಸ್ ಮೂರು ಮತ್ತು ನಾಲ್ಕು ಬಿಂದುವಿನ ನಿರ್ದಾ ನಿರ್ದೇಶಾಂಕಗಳಿರುವ ಚತುರ್ಥಾಂಕಗಳು. ನಾವಿದು ಗ್ರಾಫನ್ನು ಅಂತ ತೆಗೆದುಕೊಂಡ್ರೆ ನೋಡಿ, ಇದು ಇದು ಪ್ಲಸ್ ಬರುತ್ತೆ, ಇದು ಮೈನಸ್ ಬರುತ್ತೆ, ಇದು ಪ್ಲಸ್ ಬರುತ್ತೆ, ಇದು ಮೈನಸ್ ಬರುತ್ತೆ. ಅಲ್ಲಿಗೆ ಎಕ್ಸ್ ಮತ್ತು ವೈ ತೆಗೆದುಕೊಂಡಾಗ ಇದು ಪ್ಲಸ್ಸು ಪ್ಲಸ್ಸು, ಇದು ಮೈನಸ್ಸು ಪ್ಲಸ್ಸು, ಇದು ಇಲ್ಲೂ ಮೈನಸ್ ಇದೆ, ಇಲ್ಲೂ ಮೈನಸ್ ಇದೆ, ಮೈನಸ್ಸು ಮೈನಸ್ಸು, ಇದು ಪ್ಲಸ್ಸು ಮೈನಸ್ಸು. ಅಂದರೆ ಮೈನಸ್ಸು ಪ್ಲಸ್ ಯಾವುದು? ಎರಡನೇ ಚತುರ್ಥಾಂಕ. ಮೈನಸ್ಸು ಪ್ಲಸ್, ಮೈನಸ್ ಮೂರು ಪ್ಲಸ್ ನಾಲ್ಕಿದೆ. ಸೊ ಹಾಗಾಗಿ ಇದು ಇದರ ಕರೆಕ್ಟಾಗಿರ್ತಕ್ಕಂಥ ಉತ್ತರ ಎರಡನೇ ಚತುರ್ಥಾಂಕ, ಅಂದರೆ ನಾಲ್ಕನೇ ಆಪ್ಷನ್ನು. ನೆಕ್ಸ್ಟು, ವ್ಯಾಸ ಇಪ್ಪತ್ತೆಂಟು ಸೆಂಟಿಮೀಟರ್ ಇರುವ ಒಂದು ದೋಸೆ ತವಾದ ಸುತ್ತಳತೆ. ಅದರ ವ್ಯಾಸ ಅಂದರೆ ಡಿ ಇಪ್ಪತ್ತೆಂಟು ಸೆಂಟಿಮೀಟರ್ ಇದೆ, ಅದರ ಸುತ್ತಳತೆ ಎಷ್ಟು ಅಂತೇಳಿ ಕಂಡುಹಿಡಿಬೇಕು. ಅಂದರೆ ನಮಗೆ ಡಿ ಬೆಲೆಯನ್ನು ಕೊಟ್ಟಾನೆ, ಡಿ ಡಯಾಮೀಟರ್ ಕೊಟ್ಟಾನೆ, ಪರಿಧಿಯನ್ನು ಕಂಡುಹಿಡಿಬೇಕು. So C is equal to pi into D, pi into D. ಗಮನಿಸಿ, ಸಿ is equal to ಡಿನ ಅಳತೆ ಇಪ್ಪತ್ತೆಂಟು ಸೆಂಟಿಮೀಟರ್ ಇದೆ, C is equal to pi into D. ಇದು ಏನು ಪರಿಧಿ, ಪರಿಧಿಯನ್ನು ಕಂಡುಹಿಡಿತಾರೆ, ಸುತ್ತಳತೆ ಅಂದರೆ ಪರಿಧಿ ಅಂತ. ಸಿ is equal to ಪೈನ ಬೆಲೆ ಏಳನೇ ಇಪ್ಪತ್ತೆರಡು ಇಂಟು ಇಪ್ಪತ್ತೆಂಟು, ಏಳೊಂದು ಏಳು, ಏಳು ಮೂರು ಇಪ್ಪತ್ತೊಂದು, ಏಳು ನಾಲ್ಕು ಇಪ್ಪತ್ತೆಂಟು. ಅಲ್ಲಿಗೆ ಇಪ್ಪತ್ತೆರಡು ಇಂಟು ನಾಲ್ಕನ್ನು ಗುಣಿಸ್ತೀನಿ, ನಾಲ್ಕು ಏಳು ಎಂಟು, ನಾಲ್ಕು ಏಳು ಎಂಟು ಅಂದರೆ ಎಂಬತ್ತ ಎಂಟು ಸೆಂಟಿಮೀಟರ್ ಆ ದೋಸೆ ತವಾದ ಸುತ್ತಳತೆ. ಸೊ ನೋಡಿ, ಇದಿಷ್ಟು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಗೆ ಇಸ್ವಿಯ ಒಂದು C R P B R P E C O ಪರೀಕ್ಷೆಯ ಒಂದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತಾಗಿತ್ತು. ನಿಮಗೆ ಇನ್ನು ಯಾವ ಇಸ್ವಿದು ಬೇಕು, ಇಂಥ ಇಸ್ವಿ ಕ್ವಶನ್ ಪೇಪರನ್ನು ನೀವು ಸಾಲ್ವ್ ಮಾಡಿಕೊಡಿ ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿದರೆ ನಾನು ಆ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.